ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, ಮೊನ್ನೆ ಸಾಲದ ಕಿರುಕುಳ ಅನ್ನೋ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಆಮೇಲೆ ಅದರಲ್ಲಿ ಒಂದು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ವಿ. ಆ ವಾಟ್ಸಪ್ ನಂಬರ್ಗೆ ಬಹಳ ಊರುಗಳಿಂದ ಜನಗಳು ಮೆಸೇಜ್ ಮಾಡಿ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಮೈಸೂರು, ಮಂಡ್ಯ, ಹಾಸನ, ಗುಲ್ಬರ್ಗ, ಬಿಜಾಪುರ ಹೀಗೆ ಅನೇಕ ಊರುಗಳಿಂದ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಕಿರುಕುಳ ಕೊಡೋರ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಷ್ಟು ನಮಗೆ ಸಾಧ್ಯವೋ ಅಷ್ಟು ಫೋನಲ್ಲೇ ಮಾತಾಡಿ ಬಗೆಹರಿಸ್ತಾ ಇದ್ದೀವಿ. ಕೆಲವೊಬ್ಬರಿಗೆ ತುಂಬ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೆ, ಅಂದರೆ ಒತ್ತಡ ಜಾಸ್ತಿ ಇರೋರಿಗೆ, ಕಿರುಕುಳ ಜಾಸ್ತಿ ಇರೋರಿಗೆ ನಾವು ಸ್ಟುಡಿಯೋಗೆ ಕರೆದು ಅವರ ಒಂದು ನೋವನ್ನು ನಾವು ಕ್ಯಾಮ್ರಾ ಮುಂದೆನೇ ಮಾತಾಡಿ ಅದನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಬಹುಶಃ ಮುಂದಿನ ವಾರದಲ್ಲಿ ಸುಮಾರು ಜನ ನಮ್ಮ ಸ್ಟುಡಿಯೋಗೆ ಬರ್ತಾ ಇದ್ದಾರೆ ಅವರ ನೋವುಗಳನ್ನು ತೋಡ್ಕೊಳ್ಳೋಕ್ಕೆ. ಸಾಕಷ್ಟು ಮೀಟರ್ ಬಡ್ಡಿ, ಅಂದರೆ ಮೀಟರ್ ಬಡ್ಡಿ ರೂಪದಲ್ಲಿ ಬಡ್ಡಿಯನ್ನು ಕಟ್ಟಿದವರು ಕಟ್ಟಿದರೂ ಕೂಡ ಆ ಜನಗಳು ಇನ್ನೂ ಬಡ್ಡಿನೇ ಬೇಕು, ಅಸಲು ಬೇಡ ನಮಗೆ ಅಂತ ಕಿರುಕುಳ ಕೊಡೋರು ಇದ್ದಾರೆ. ಇನ್ನೂ ಕೆಲವರು ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಈ ವೆಹಿಕಲ್ ವೆಹಿಕಲ್ ಲೋನ್ಗಳನ್ನು ತಗೊಂಡು ಒಂದೆರಡು ಮೂರು ಕಂತು ಅಕಸ್ಮಾತ್ ಅವ್ರು ಕಟ್ಟೋಕ್ಕಾಗದೇ ಇದ್ದರೆ ಆ ಏಜೆಂಟ್ಗಳೇನಿರ್ತಾರೆ ಸೀಸಿಂಗ್ ಮಾಡೋರು, ಅವರು ಫೋನ್ ಮಾಡಿ ನಿಮ್ಮ ವೆಹಿಕಲ್ನ ನಾವು ಸೀಸ್ ಮಾಡ್ತೀವಿ, ಇಲ್ಲ ದುಡ್ಡು ಕಟ್ಟಿ ಅಂತ ಕಿರುಕುಳ ಕೊಡ್ತಾ ಇದ್ದಾರೆ. ಕೆಲವರಿಗೆ ಇ ಎಮ್ ಐ ಕಟ್ಟೋಕ್ಕಾಗದೆ ಸತ್ತು ಹೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ನೋವಲ್ಲಿ ಬದುಕ್ತಾ ಇದ್ದಾರೆ. ಅಂತಹ ಒಂದು ಕ್ರಿಟಿಕಲ್ ಸಿಚುವೇಶನಲ್ಲಿ ಯಾರಿದ್ದಾರೆ ಅವರನ್ನು ನಾವು ಇಲ್ಲಿ ಕರೆಸಿ ಅವರ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ಅದೇ ರೀತಿಯಾಗಿ ಸಾಕಷ್ಟು ಜನ ಫೋನ್ ಮಾಡಿದ್ರಿ, ಕೆಲವರಿಗೆ ಫೋನಲ್ಲೇ ನಾವು ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈ ಯಾರು ಸಾಲಗಳನ್ನು ಕೊಟ್ಟಿದ್ದೀರಿ, ದಯವಿಟ್ಟು ಒತ್ತಡವನ್ನು ಹೇರಬೇಡಿ, ಒತ್ತಡ ಹಾಕಬೇಡಿ. ಬಹಳ ಭಯ ಪಡ್ತಾರೆ, ಯಾಕಂದರೆ ದುಡ್ಡು ತೊಗೊಂಡಿರ್ತಾರೆ, ಕಷ್ಟಕ್ಕಂತ ದುಡ್ಡು ತೊಗೊಂಡಿರ್ತಾರೆ, ಆದರೆ ಕೊಡಲಿಕ್ಕೆ ಆಗದೇ ಇದ್ದ ಸಂದರ್ಭದಲ್ಲಿ ಪ್ರಯತ್ನಗಳನ್ನು ತುಂಬ ಮಾಡ್ತಾರೆ. ಆದರೂ ಆಗಲ್ಲ ಅಂದಾಗ ಕೊನೆಯಲ್ಲಿ ಅವರ ಮನಸ್ಸಲ್ಲಿ ಅವ್ರ ತಲೆಯಲ್ಲಿ ಬರೋ ವಿಚಾರ ಏನಂದರೆ ಊರು ಬಿಟ್ಟು ಓಡಿ ಹೋಗೋಣ ಅಥವಾ ಏನಾರ ಮಾಡ್ಕೊಂಡು ಸತ್ತು ಹೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ಅವರು ಯೋಚನೆಗಳನ್ನು ಮಾಡ್ತಾರೆ. ಹಾಗಾಗಿ ನಾನು ಇಲ್ಲಿಂದನೇ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರು ಹೆಚ್ಚಿನ ಬಡ್ಡಿಯನ್ನು ತೊಗೊಂಡಿದ್ದೀರಿ, ನೀವು ಮಾನವೀಯತೆ ದೃಷ್ಟಿಯಿಂದ ನೀವೇ ಒಂದು ಕ್ಯಾಲ್ಕುಲೇಟ್ ಮಾಡಿ ಸ್ವಲ್ಪ ಅವ್ರಿಗೆ ಸಮಯ ಕೊಟ್ಟು ಆ ಹಣದಲ್ಲಿ ನೀವು ಏನು ಬಡ್ಡಿ ರೂಪದಲ್ಲಿ ತೊಗೊಂಡಿದ್ರೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅದನ್ನು ಕಡಿತಗೊಳಿಸಿ ಅವ್ರಿಗೇನು ಕಟ್ಟಲಿಕ್ಕೆ ಸಾಧ್ಯವೋ, ಅವ್ರಿಗೇನು ಶಕ್ತಿ ಇದೆಯೋ ಆ ಪ್ರಕಾರ ಹಣವನ್ನು ನೀವು ಮರುಪಾವತಿ ಮಾಡಿಕೊಂಡು ಅವ್ರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ. ಇನ್ನು ಬ್ಯಾಂಕಿಂದ ಲೋನ್ ಕೊಟ್ಟಿರ್ತೀರಿ, ಅದು ವಾಹನಗಳ ಮೇಲೆ, ಅವ್ರಿಗೂ ಕೂಡ ಸಮಸ್ಯೆಗಳಿಂದ ಕೆಲವರಿಗೆ ಕಟ್ಟಕ್ಕಾಗದೇ ಇದ್ದರೆ ಸೀಸರ್ಗಳನ್ನು ಮನೆಗೆ ಕಳಿಸಿ ಅವರಿಂದ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಅದು ಕಾನೂನಾತ್ಮಕವಾಗಿ ಕಾನೂನು ಪ್ರಕಾರ ಅದು ಕಾನೂನು ಬಾಹಿರ ಚಟುವಟಿಕೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಮನೆಗೆ ಹೋಗಬೇಕು, ದುಡ್ಡು ಕೇಳಬೇಕು, ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಬಂದು ನಿಮಗೆ ವರದಿ ಒಪ್ಪಿಸ್ಬೇಕು ಬ್ಯಾಂಕ್ನವ್ರಿಗೆ. ಅದನ್ನು ಬಿಟ್ಟು ಅವರು ಧಮಕಿ ಹಾಕೋದು, ಆವಾಜ್ ಹಾಕೋದು, ಅವಾಚ್ಯ ಪದಗಳಿಂದ ನಿಲ್ಲಿಸೋದು, ಇದೆಲ್ಲ ಮಾಡಿದಾಗ ಮಾನ ಮರ್ಯಾದೆಗೆ ಅಂಜಿ ಜನಗಳು ಪ್ರಾಣಗಳನ್ನು ಕಳ್ಕೊಳ್ತಾರೆ. ಅದರ ಬಗ್ಗೆ ನಿಗಾ ವಹಿಸಿ ಅಂತ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಕೆಲವರಿದ್ದಾರೆ, ಕಡಿಮೆ ಬಡ್ಡಿ ಹಂಗೆ ದುಡ್ಡು ತೊಗೊಂಡಿರ್ತಾರೆ, ಕಡಿಮೆ ಬಡ್ಡಿ ಹಾಗೆ ಇವರು ದುಡ್ಡು ಕೊಟ್ಟಿರ್ತಾರೆ, ಏನೋ ಒಂದು ಅವ್ರು ಒಳ್ಳೇದಾಗಲಿ ಅಂತ ಕೂಡ ಕೊಟ್ಟ ಒಳ್ಳೆ ಜನಗಳು ಇದ್ದಾರೆ. ಅಂಥವ್ರಿಗೂ ಕೂಡ ಕೆಲವರು ಟೈಮಿಗೆ ದುಡ್ಡು ಕೊಡೋದಿಲ್ಲ, ಅವರು ಕೂಡ ಮನೆ ಹತ್ರ ಹೋಗೋದು, ಕಿರಿಕಿರಿ ಮಾಡೋದು ಮಾಡ್ತಾರೆ. ಸೊ ಹಾಗಿರುವಾಗ ಯಾರು ನಿಮಗೆ ಕಡಿಮೆ ದರದಲ್ಲಿ ಬಡ್ಡಿ ರೂಪದಲ್ಲಿ ಹಣ ಕೊಟ್ಟಿದ್ದಾರೆ, ಹೇಗಾದರೂ ಮಾಡಿ ಹೊಂದಿಸಿ ಅವರಿಗೆ ಅವ್ರ ಹಣವನ್ನು ಅವ್ರಿಗೆ ವಾಪಸ್ ಕೊಡಿ, ಇಲ್ಲ ಅವ್ರಿಗೆ ಮನವಿ ಮಾಡಿಕೊಂಡು ಸ್ವಲ್ಪ ಸಮಯವನ್ನು ತಗೊಳ್ಳಿ. ಇನ್ನೂ ಕೆಲವರು ನನಗೆ ಫೋನ್ ಮಾಡಿದರೆ ನನ್ನ ಮಾನ ಮರ್ಯಾದೆ ಹೋಗುತ್ತೆ ಸರ್, ನಮ್ಮ ಮುಖ ಕಾಣಿಸ್ಬಾರ್ದು, ನಮ್ಮ ಮರ್ಯಾದೆ ಹೋಗಬಾರ್ದು, ನಮ್ಮ ಹೆಸರಿಗೆ ಧಕ್ಕೆ ಆಗಬಾರ್ದು, ನೀವೇ ಅದನ್ನು ಬಗೆಹರಿಸಿ ಅಂತಾರೆ. ಈಗ ನೀವು ಮುಂದೆ ಬರದೆ ನಾವು ಬಗೆಹರಿಸಿ ಅಂದರೆ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇಬ್ಬರು ಎರಡೂ ವ್ಯಕ್ತಿಗಳು ಎದು ಮುಖಾಮುಖಿಯಾಗಿ ಇದ್ದಾಗ ನಾವು ಏನಾದ್ರು ಒಂದು ಪ್ರಯತ್ನ ಮಾಡಬಹುದು. ಫೋನಲ್ಲೇ ಮಾತಾಡ್ತೀರಾ, ಅರ್ಧಂಬರ್ಧ ಮಾಹಿತಿಯನ್ನು ಕೊಡ್ತೀರಾ, ಸರ್ ನನ್ನ ಹೆಸರು ಹೇಳಬೇಡಿ, ನಾನು ಕಾಲ್ ಮಾಡಿದ್ದೆ ಅಂತ ನೀವು ಅವ್ರಿಗೆ ಹೇಗಾದ್ರು ಮಾಡಿ ಅವ್ರಿಗೆ ಬುದ್ಧಿ ಹೇಳಿ ಅಂತೀರ. ನೀವು ಬರದೆ ನೀವು ಮುಂದೆ ಇರದೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವರು ಬರ್ತಾ ಇದ್ದಾರೆ, ಅವರ ಕತೆಗಳನ್ನು ನಾವು ನಮ್ಮ ಸ್ಟುಡಿಯೋದಲ್ಲಿ ಕೇಳ್ತೀವಿ. ಸ್ಪಾಟಲ್ಲೇ ಯಾರಿಗೆ ಮಾತಾಡಬೇಕು ಮಾತಾಡಿ ಅವ್ರಿಗೆ ಸಮಯ ಅವಕಾಶವನ್ನು ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ನಮಸ್ತೆ.